ಅಲ್ಲ ಹೇಮಕುಮಾರ್, ಎಷ್ಟೊಂದ್ ಜನ ಮಾತಾಡೋದನ್ನ ನಾವು ಕೂಡ ಕೇಳಿಸ್ಕೊಂಡ್ವಿ. ಜನರಲ್ಲಿ ರಕ್ತ ಕುದೀತಿದೆ ಅಂತಾನೆ ಹೇಳ್ಬಹುದು. ಎಲ್ಲರಲ್ಲೂ ಕೂಡ ಆಕ್ರೋಶ ಅನ್ನುವಂಥದ್ದು ಉಕ್ಕಿ ಹರಿತಾ ಇದೆ. ತಿನ್ನೋದಕ್ಕೆ ಅನ್ನ ಇಲ್ಲ ಅಂದ್ರೂ ಕೂಡ ಈ ಪಾಕಿಸ್ತಾನದ ಕೊಬ್ಬು ಮಾತ್ರ, ಪಾಕಿಸ್ತಾನದವರಿಗೆ ಕೊಬ್ಬು ಮಾತ್ರ ಕಮ್ಮಿ ಆಗಿಲ್ಲ. ಇವತ್ತು ಸಂಸತ್ನಲ್ಲಿ ಕೂತ್ಕೊಂಡು MP ಅಳ್ತಾರೆ, ಕಾಪಾಡ್ರಿ ನಮ್ನ, ನಮ್ಮಿನ ಜನತೆನ, ನಮ್ಮ ಜನರನ್ನ ಕಾಪಾಡಿ ಅಂತ ಹೇಳಿ MP ಇವತ್ತು ಸಂಸತ್ನಲ್ಲಿ ಕೂತ್ಕೊಂಡು ಅಳ್ತಾರೆ. ಆದ್ರೂ ಕೂಡ ಮತ್ತೆ ದಾಳಿ ನಡೆಸಿದ್ದಾರೆ ಅಂತ ಹೇಳಿದ್ರೆ ಇವರ ಕೊಬ್ಬಿನ ಬಗ್ಗೆ ಏನ್ ಹೇಳ್ತೀರಾ?
ನಾನು ಹೇಳ್ತಾ ಇದ್ದೀನಲ್ಲ, ಯಾಕೆ ರಕ್ತ ಕುದಿಬಾರ್ದು ಅಂತ ಹೇಳ್ತಾ ಇದ್ದೀನಿ. ನಮಗೆ ಕರೆ ಬಂದಿರುವಂಥ ಈ ಕ್ಷಣದವರೆಗೂ ಮಾಹಿತಿಯ ಪ್ರಕಾರ 9 ಗಂಟೆಯಿಂದ ನಮ್ಮ ನ್ಯೂಸ್ ಚಾನೆಲ್ಗಳನ್ನು ಕಂಟಿನ್ಯೂ ಆಗಿ ಫಾಲೋ ಮಾಡ್ತಿದ್ದಾರೆ. ಅಂದ್ರೆ ಆ ಆವೇಶ, ಆಕ್ರೋಶ ಹೇಗಿದೆ ಅಂತೇಳಿ. ಬರೋಬ್ಬರಿ 54 ವರ್ಷಗಳ ನಂತರ ನಮ್ಮ ಪವರ್ ಏನು ಅಂತೇಳಿ. ಹಾಗಂತೇಳಿ ಹಿಂದೆ ಪವರ್ ಇರಲಿಲ್ಲ ಅಂತಲ್ಲ, ಸುಮಾರು ಬಾರಿ ಕಾಲ್ ಕೆರ್ಕೊಂಡು ಬರ್ತಾರೆ, ಹೊಡೆಸ್ಕೊಂಡು ಹೋಗಿದ್ದಾರೆ, ಸೋತಿದ್ದಾರೆ, ಆದರೂ ಕೂಡ ಬುದ್ಧಿ ಕಲಿತಾ ಇಲ್ಲ. ಬಟ್ ಇದು ಒಳ್ಳೆಯ ಸಮಯ ಇತ್ತು. ಆದರೂ ಕೂಡ ಭಾರತ ಸ್ಪಷ್ಟವಾಗಿ ಹೇಳಿತ್ತು, ಸಂಜೆ ಪ್ರೆಸ್ ಮೀಟ್ ಬಿಡುವಾಗ ಸ್ಪಷ್ಟವಾಗಿ ಹೇಳಿತ್ತು, ನಾವು ಯಾರ ತಂಟೆಗೂ ಹೋಗೋದಿಲ್ಲ, ನಮ್ಮ ತಂಟೆಗೆ ಬಂದರೆ ನಾವು ಏನು ಮಾಡಬೇಕು ಅದನ್ನು ಮಾಡ್ತೀವಿ ಅಂತೇಳಿ.
ನಮ್ ತಟ್ಟೆಗೆ ಸುಮ್ನೆ ಬಿಡಲ್ಲ
ಆ ಕೆಲಸ ನಡೀತಾ ಇದೆ. ಬೆಳಗ್ಗೆ ಆಗುವಷ್ಟರಲ್ಲಿ ಪಾಕಿಸ್ತಾನದಲ್ಲಿ ನನ್ನ ಪ್ರಕಾರ ಯಾವುದೇ ಸ್ಥಳ ಇರಲ್ಲ ಅಂತ ಅನ್ಕೋತೀನಿ. ಈ ಕ್ಷಣದವರೆಗೂ ಕೂಡ ಭಾರತದ ಕಡೆಯಿಂದ 3 ಸೇನೆಯಿಂದ ನಿರಂತರವಾಗಿ ದಾಳಿ ಆಗ್ತಾ ಇದೆ. ಇನ್ನು ಪಾಕಿಸ್ತಾನದಲ್ಲಿ ಏನು ಉಳಿಯೋದಿಲ್ಲ, ಅದರಲ್ಲಿ ಎರಡು ಮಾತೇ ಇಲ್ಲ. ಸೊ ಬಹಳಷ್ಟು ಜನ ಕೇಳ್ತಾ ಇದ್ರು ಫೋನ್ ಮಾಡುವಾಗ, POK ನಮಗೆ ಅವಶ್ಯಕತೆ ಇಲ್ಲ, ನಮ್ದೇನು ನಮ್ಮ ಪಾಕಿಸ್ತಾನ ಏನು, ನಮ್ಮ ದೇಶದ ನಾಗರಿಕರು ನಾವು ಸುರಕ್ಷಿತವಾಗಿದ್ದೇವೆ, ಇನ್ನೊಬ್ಬರು ತಗೊಂಡು ನಾವೇನು ಮಾಡೋಣ, ಬಟ್ ನಮ್ಮ ತಂಟೆಗೆ ಯಾರು ಬರಬಾರ್ದು ಅನ್ನುವಂಥ ನಮ್ಮ ಉದ್ದೇಶ. ನಮ್ಮ ದೇಶದಲ್ಲಿರುವಂಥ ಜನ ಆರಾಮಾಗಿ ಇರಬೇಕು, ಯಾವುದೇ ರೀತಿಯಾಗಿ ಸಮಸ್ಯೆ ಆಗಬಾರ್ದು. ಆರ್ಥಿಕವಾಗಿಯೂ ಕೂಡ ನಾವು ಚೆನ್ನಾಗಿದ್ದೇವೆ, ವಿಶ್ವದ ನಾಯಕರ ಜೊತೆ ಕೂಡ ನಾವು ಚೆನ್ನಾಗಿದ್ದೇವೆ. ನೋಡಿ, ಈ ಘಟನೆ ಆದ ನಂತರ ವಿಶ್ವದ ನಾಯಕರ ಜೊತೆ ನಮ್ಮ ಜೈಶಂಕರ್ ಅವರು ನಿರಂತರವಾಗಿ ಮಾತುಕತೆ ಆಗುತ್ತೆ.
ಮಾತಾಡ್ತಾರೆ. ಹೌದು,
ಯಾಕಾಗತ್ತೆ ಅಂತ ಹೇಳಿದ್ರೆ ನಾವು ಹೋಗೇ ಇಲ್ಲ ಅಂದ್ರೆ ಎಕ್ಸಾಕ್ಟ್ ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು. ನಾವಂತೂ ಹೋಗೇ ಇಲ್ಲ, ಅವ್ರ ಕಡೆಯಿಂದ ದಾಳಿ ಆಗ್ತಾ ಇದೆ, ನಾವೇನು ಮಾಡಬೇಕು ನಾವು ಮಾಡ್ತೀವಿ, ನೀವು ಮುಂದೆ ಬರಬಾರ್ದು. ಆ ಸಂದೇಶ ಹೋಗಿರೋದು ಈಗ ಎಲ್ಲ ನಾಯಕರಿಗೆ. ಅಮೆರಿಕಾಗೆ ಫೋನ್ ಹೋಗುತ್ತೆ, ರಷ್ಯಾಗೆ ಹೋಗಿದೆ, ಬ್ರಿಟನ್ಗೆ ಹೋಗಿದೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಅವರಿಗೆ ಸಮಯ ಬಂದಾಗಿದೆ. ಈಗೇನೇ ಮಾಡಿದ್ರು ಭಾರತ ಬಿಡೋದಿಲ್ಲ. ಅಮಾಯಕರು, ನಾವು ಟಾರ್ಗೆಟ್ ಮಾಡಿದ್ದು ಅವರ ಅಂದ್ರೆ ಉಗ್ರರು ಏನಿದಾವೆ ನೇರವಾಗಿ ನೋಡಿ, ಎಕ್ಸಾಕ್ಟ್ ನಮ್ದೇನಿತ್ತು ಡ್ರೋನ್ ಕ್ಯಾಮ್ರಾಗಳ ಮುಖಾಂತರ ಬಳಸಿ ಎಲ್ಲೆಲ್ಲಿ ಉಗ್ರರು ಇತ್ತು ಅದನ್ನ ಟಾರ್ಗೆಟ್ ಮಾಡಿ ಫಿನಿಶ್ ಮಾಡುವಂಥ ಕೆಲಸ.
ಉಗ್ರರ ಮೇಲೆ, ಹೌದು, ಆ ಟೆರರಿಸ್ಟ್ ಅನ್ನ ಹೌದು ಸರ್ವನಾಶ ಮಾಡಬೇಕು.
ಪಾಕಿಸ್ತಾನ ಬರೋದು ಯಾಕಿತ್ತು ಅಂದ್ರೆ ಇಲ್ಲೇ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಪಾಕಿಸ್ತಾನ ಪೋಷಿತ ದೇಶ, ಮತ್ತೆ ಇದು ಅದು ಗೊತ್ತಾಗ್ತಾ ಇದೆ.
ಉಗ್ರ ಪೋಷಿತ ದೇಶ ಅದು ಅಂತ ಗೊತ್ತಾಗ್ತದೆ. ಹೌದು,
ಈಗ ಪಾಕಿಸ್ತಾನ ಸೈನ್ಯಕ್ಕೆ ನಾವು ಉಗ್ರರು ಏನು ಸಾಥ್ ಕೊಡ್ತಿದ್ದಾರಂತೆ. ಜಮ್ಮು ಕಾಶ್ಮೀರದಲ್ಲೂ ಕೂಡ ಈಗಲೂ ಕೂಡ ಗುಂಡಿನ ದಾಳಿ ಆಗ್ತಾ ಇದೆ ಉಗ್ರರಿಂದ. ಆಗ್ಲಿ, ಅದೇನು ಸಮಸ್ಯೆ ಇಲ್ಲ. ಆದ್ರೆ ಈಗ ಒಂದು ಭಾರತ ತೆಗೆದುಕೊಂಡಿರುವಂತಹ ದಿಟ್ಟ ನಿರ್ಧಾರ ಇದೆಯಲ್ಲ, ಆಪರೇಷನ್ ಸಿಂಧೂರ ಇದೆಯಲ್ಲ, ಹಿಂದೆಂದೂ ಕೇಳರಿಯದ ರೀತಿಯಲ್ಲಿ ಇದು. ನಾವು ಹಿಂದೆ ಈ ಇಸ್ರೇಲ್ ಬಗ್ಗೆ ಕೇಳ್ತಾ ಇದ್ದೀವಿ, ಚಿಕ್ಕ ದೇಶ ಆದರೂ ಕೂಡ ಈ ಹೆಂಗೆ ಸಾಧ್ಯ ಅಂತೇಳಿ. ಆ ಪವರನ್ನು ಅದಕ್ಕಿಂತ ಡಬಲ್ ಪವರನ್ನು ತೋರಿಸೋದಕ್ಕೆ ಭಾರತಕ್ಕೆ ತಾಕತ್ತಿದೆ. ಆ ಕೆಲಸ ಭಾರತ ಮಾಡ್ತಾ ಇದೆ. ಬೇರೆ ಬೇರೆ ಭಾಗದ ನೋಡಿ, ಪೇಶಾವರ ಅಂತ ಹೇಳಿದ್ರೆ ಪಾಕಿಸ್ತಾನದ ಪೇಶಾವರ ಇದೆಯಲ್ಲ, ಅದು ಜಮ್ಮು ಕಾಶ್ಮೀರದಿಂದ 340 ಕಿಲೋಮೀಟರ್ ದೂರ. ಅದು ಅಲ್ಲಿಗೆ ಹೋಗಿ ನಮ್ಮ ಕ್ಷಿಪಣಿ ಅಲ್ಲಿಗೆ ಹೋಗಿ ಹೊಡೆದು ಹಾಕ್ತಾರೆ ಅಂತ ಹೇಳಿದ್ರೆ ಇಲ್ಲೇ ಗೊತ್ತಾಗುತ್ತೆ ನಮ್ಮ ಪವರ್ ಏನು ಅಂತೇಳಿ. ಅಲ್ಲಿಂದ ಅವರ ಕ್ಷಿಪಣಿ ಏನು ಬರುತ್ತಲ್ಲ, ಬಂದಿದೆ. ಬಟ್ ನಮ್ಮಲ್ಲಿರುವಂಥ ಪವರ್ ಇದೆಯಲ್ಲ, ನಮ್ಮಲ್ಲಿರುವಂಥ ಕ್ಷಿಪಣಿಗಳು, ಮಿಸೈಲ್ಗಳು ಏನಿದಾವಲ್ಲ, ಪಾಕಿಸ್ತಾನದಲ್ಲಿ ಇರುವಾಗಲೇ ಅದನ್ನು ಹೊಡೆದಾಕತ್ತೆ. ನೀವು ಜಮ್ಮು ಕಾಶ್ಮೀರದಲ್ಲಿ ಬರುವಂಥ ಸಂದರ್ಭದಲ್ಲೇ, ಜಮ್ಮು ಕಾಶ್ಮೀರ ನಮ್ಮಲ್ಲಿ ಗಡಿಯೊಳಗೆ ಬರುವಂಥ ಸಂದರ್ಭದಲ್ಲಿ ಅದನ್ನು ಹೊಡೆದಾಕುವಂಥ ತಾಕತ್ತು ನಮ್ಮಲ್ಲಿದೆ. ಅಂದರೆ ಈ S-400 ಅನ್ನೋದು 600 ಕಿಲೋಮೀಟರ್ ತನಕ ಅದು ವಾಚ್ ಮಾಡ್ತಾ ಇರುತ್ತೆ. ಅಂದರೆ 360 ಡಿಗ್ರಿಯಲ್ಲಿ ಅದನ್ನು ವಾಚ್ ಮಾಡ್ತಾ ಇರುತ್ತೆ. ಅದು ಸುತ್ತಮುತ್ತ ಆಗಿರ್ಬೋದು ಅಥವಾ ಆಪೋನೆಂಟ್ ಯಾರು ಇರ್ತಾರೆ ಅಂತೇಳಿ. ಆರಂಭದಲ್ಲಿ ಬಂದಾಗ 200 ಕಿಲೋಮೀಟರ್ ತನಕ ಅದು ಸೈಲೆಂಟೇ ಇರುತ್ತೆ. 400 ಕಿಲೋಮೀಟರ್ ದಾಟ್ ಬಂತು ಅಂತ ಹೇಳಿದ್ರೆ ಇದು ಆಕ್ಟಿವ್ ಆಗುತ್ತೆ. ಇದಕ್ಕೆ ಆಪರೇಟರ್ ಬೇಕಾಗಿಲ್ಲ. S-400 ಇದೆಯಲ್ಲ, ಅದಕ್ಕೆ ಆಪರೇಟರ್ ಬೇಕಾಗಿಲ್ಲ, ತಾನಾಗಿ ಆ ಕೆಲಸವನ್ನು ಮಾಡುತ್ತೆ. ಈ ಕೆಲಸ ಮಾಡ್ತಾ ಇದೆ. ಸೊ ಯಾವುದೇ ನೋಡಿ, ಪಾಕಿಸ್ತಾನ ಕಡೆಯಿಂದ 200 ಕ್ಷಿಪಣಿ ಒಮ್ಮೆಲೆ ದಾಳಿ ಆಗುತ್ತೆ. ಆದರೂ ಕೂಡ ಒಂದು ಭಾರತದ ನೆಲಕ್ಕೆ ಅದು ಅಪ್ಪಳಿಸಕ್ಕೆ ಬಿಡೋದೇ ಇಲ್ಲ ಅಂತ ಹೇಳಿದ್ರೆ ನಮ್ಮ ಸೇನೆಯ ತಾಕತ್ತು ಏನೊಂದು ಗೊತ್ತಿದೆ.
ಅಷ್ಟನ್ನು
ಪಾಕಿಸ್ತಾನ ಏನೇ ಮಾಡಲಿ, ಈಗ ನೀವು ಹೇಳ್ದಂಗೆ ಪಾಕಿಸ್ತಾನದಲ್ಲಿ ಭಾರತೀಯ ಸೇನೆ ಪಟಾಕಿಯನ್ನು ಹಾರಿಸ್ತಾ ಇದೆ. ದೀಪಾವಳಿ ಹಬ್ಬ ಅಂತೂ ಶುರುವಾಗಿದೆ.
ಇನ್ನು ನೋಡಿ, ಆಪರೇಷನ್ ಸಿಂಧೂರ ಅನ್ನುವಂತಹ ಹೆಸರು ಎಷ್ಟು ಒಂದು ಮೀನಿಂಗ್ ಫುಲ್ ಆಗಿದೆ ಅಂತ ಹೇಳಿದ್ರೆ, ಸಿಂಧೂರ ಅಂತ ಹೇಳಿದಾಗ 26 ಅಮಾಯಕರನ್ನ ಪಾಪ ಪೆಹಲ್ಗಾಮ್ನಲ್ಲಿ ಯಾವ ರೀತಿಯಾಗಿ ಕೊಲ್ತಾರೆ, ಹಿಂದೂನ ಹಿಂದೂನ ಅಂತ ಕೇಳಿ ಕೊಲ್ತಾರೆ. ಹಿಂದೂಗಳೇನ್ ಮಾಡ್ತೀವಿ, ಸಿಂಧೂರನ ಇಟ್ಕೊಳ್ತೀವಿ. ಸೊ ಆಪರೇಷನ್ ಸಿಂಧೂರ ಅನ್ನುವಂಥದ್ದು ಒಂದು ಆ ಹೆಸರನ್ನ ಕೊಡತ್ತೆ. ಇನ್ನೊಂದು ಜೊತೆಗೆ ಇನ್ನು ಕಾಶ್ಮೀರ ಅನ್ನುವಂಥದ್ದು ಕೂಡ ನಮ್ಮ ಭಾರತದ ಸಿಂಧೂರ ಇದ್ದ ಹಾಗೆ ಅದು. ಸೊ ಹಾಗಾಗಿ ಆಪರೇಷನ್ ಸಿಂಧೂರ ಅನ್ನುವಂಥದ್ದು ಅದು ಕೂಡ ಸೂಚಿಸುತ್ತೆ ಅಂತ ಹೇಳ್ಬಹುದು.
ಖಂಡಿತ. ಯಾಕೆ ಈ ರೀತಿ ಈ ಹೆಸರನ್ನು ಇಡಲಾಗಿತ್ತು ಅಂತ ಹೇಳಿದ್ರೆ, ಕೇವಲ 26 ಜನರನ್ನ ಕಳ್ಕೊಂಡಿರೋದ್ರಿಂದ ಈ ಹೆಸರನ್ನು ಇಡೋದು ಅಷ್ಟೇ ಮುಖ್ಯ ಅಲ್ಲ. ಈ ಹಿಂದೆ ಕೂಡ ಸುಮಾರು ಅದನ್ನು ತಡ್ಕೊಂಡೇ ಬಂದಿದ್ರು. ಸೊ ಅದರ ಎಲ್ಲದಕ್ಕೂ ಪ್ರತಿದಾಳಿ ಆಗಿತ್ತು. ಬಟ್ ಇದು ಭಯಂಕರ ಆಗಿತ್ತು. ಅಮಾಯಕರು ಅಲ್ಲಿ 26 ಜನ ಪ್ರಾಪ ಒಂದು ಸೌಂದರ್ಯವನ್ನು, ಆ ಸುಂದರ ಕ್ಷಣವನ್ನು ಕಳೆಯೋಕೆ ಹೋಗಿರುವಂಥ ಅಮಾಯಕರನ್ನ ತನ್ನ ಫ್ಯಾಮಿಲಿ ಮುಂದೆನೇ ಹೊಡೆದು ಹಾಕ್ತಾರೆ ಅಂತ ಹೇಳಿದ್ರೆ ಇಂಥವ್ರನ್ನ ಯಾಕೆ ಸುಮ್ಮನೆ ಬಿಡಬೇಕು ಅಂತೇಳಿ ಈ ರೀತಿಯ ಕಾರ್ಯಾಚರಣೆ ಆಗ್ತಾ ಇದೆ. ಸೊ ಇವತ್ತು ಮೊದಲ ದಿನ ಭಾರತದ್ದು ಆಗಿದ್ದು, ಯಾಕಂದರೆ ಅವ್ರ ಕಡೆಯಿಂದ ಇವತ್ತು 3 ಬಾರಿ ಪ್ರತಿದಾಳಿ ಆಗುತ್ತೆ. ಅದಕ್ಕೆ ಭಾರತದ ನೆಲದಲ್ಲಿ ಏನು ಸಮಸ್ಯೆ ಆಗೋದಿಲ್ಲ, ಅವರೆಲ್ಲವನ್ನು ಕೂಡ ಹೊಡೆದಿರುವಂಥ ಕೆಲಸ ಭಾರತ ಮಾಡಿದೆ. ಸೊ ಪಾಕಿಸ್ತಾನ ಅಂತೂ ಸದ್ಯ ಈಗ ಸಿಗ್ತಾ ಇರುವಂಥ ಮಾಹಿತಿ, ಪೇಶಾವರದ ಮಾರ್ಕೆಟ್ಗಳು ಏನಿದ್ದಾವೆ, ಆಮೇಲೆ ಈ ಜಿನ್ನಾ ಮಾರ್ಕೆಟ್ ಏನಿದೆ ಕರಾಚಿ, ಅದೆಲ್ಲವನ್ನು ಕೂಡ ಧ್ವಂಸ ಮಾಡಲಾಗಿದೆ. ಅಲ್ಲಿ ಏನು ಉಳಿದಿಲ್ಲ ದೀಪ್ತಿ.
ಇಲ್ಲ, ಹೌದು, ನಿಜ,
ಅಲ್ಲಿ ನೀವು ಬೆಳಗ್ಗೆ ಪಾಪ ನನಗೆ ಅನಿಸ್ತಾ ಇದೆ, ಈ ಕೆಲವೊಬ್ಬರು ಮಾಡಿರುವಂಥ ಎಡವಟ್ಟಿನಿಂದಾಗಿ ಕೆಲವೊಬ್ಬರು ಅಲ್ಲಿ ಪ್ರಾಮಾಣಿಕರಾಗಿರುವಂಥ ಜೀವಗಳು ಬಲಿ ಆಗ್ತಾ ಇವೆ.
ಹೌದು. ಯಾರೋ ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೋ
ಸೊ ಅದು ಎಲ್ಲ ಒಂದ್ ಕಡೆ ಬೇಸರ ಅಂತಂದ್ರೆ, ಅಂದ್ರೆ ಎಕ್ಸಾಂಪಲ್ಗೆ ಹೀಗೆ ಇದಾವೆ. ಈಗ ಇಡೀ ದೇಶದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ, ಆದ್ರೆ ಕೆಲವೊಂದು 4-5 ಜನ ಹೇಳ್ತಾರಲ್ಲ, ಯಾಕೆ ಬೇಕಾಗಿತ್ತು ಯುದ್ಧ ಅಂತ ಹೇಳಿ ಅಂಥವ್ರಿಗೆ.
ಶಾಂತಿ ಶಾಂತಿ ಮಂತ್ರ ಪಠಿಸೋಣ ಅಂತ.
ಎಸ್, ಮತ್ತೊಬ್ರು ಕಾಲರ್ಸ್ ಇದ್ದಾರೆ. ಹಲೋ ಮಹೇಶ್ ಅವ್ರು, ನಮಸ್ಕಾರ
ನಮಸ್ಕಾರ ಸರ್.
ಸರ್, ಎಲ್ಲಿಂದ ಕರೆ ಮಾಡ್ತಾ ಇದ್ರಿ?
ಸರ್, ನಾವು ಮಂಡ್ಯದಿಂದ, ಮಳವಳ್ಳಿ ತಾಲೂಕು.
ಹ್ಮ್ ಏನು ಹೇಳ್ತೀರಿ?
ಸರ್, ನಮ್ಗೆ ಏನು ಬೇಜಾರಂದ್ರೆ ಇದಾಗ್ತಾ ಇರೋದು ಯಾವಾಗ ಬೇಕಾದರೂ ಹೊಡೆದಾಕ್ತಾರೆ ಸರ್ ಇದನ್ನ.
ಹಾಂ ಹಾಂ,
ಸರ್
ಹೇಳಿ ಹೇಳಿ ಸರ್, ಮಾತಾಡಿ.
ನಮ್ಮ ಇಂಡಿಯನ್ ಆರ್ಮಿ ಯಾವಾಗ ಬೇಕಾದ್ರೂ ಅವ್ರನ್ನ ಪಾಕಿಸ್ತಾನದವ್ರನ್ನ ಹೊಡೆದಾಕ್ತಾರೆ.
ಹ್ಞೂ ಹೌದು, ಇಷ್ಟು.
ನಮ್ಮ ಒಳಗಿದಾರಲ್ಲ ಸರ್ ಪಾಕಿಸ್ತಾನದವರು, ಪಾಕಿಸ್ತಾನಕ್ಕೆ ಜೈ ಅಂತ ಫಸ್ಟ್ ಅವ್ರನ್ನ ಹೊಡೆದಾಕ್ಬೇಕು ಸರ್.
ಹ್ಞೂ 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 ಇಲ್ಲ ಇಲ್ಲ, ಅವ್ರಿಗೆ ಈಗ ಮೆಸೇಜ್ ಹೋಗಿರುತ್ತೆ, ಅವರಿಗಂತೂ ಮೆಸೇಜ್ ಹೋಗಿರುತ್ತೆ. ಗೊತ್ತಾಯ್ತು ನೀವು ಯಾರಿಗೆ ಹೇಳ್ತಾ ಇದ್ದೀರಿ ಅಂತ. ಆದರೆ ಅವರಂತೂ ಇನ್ಮೇಲೆ ಎಚ್ಚೆತ್ಕೊಳ್ಬೇಕಾಗತ್ತೆ.
ಹ್ಞೂ
ಇಲ್ಲ ಅಂದ್ರೆ ಇಲ್ಲಿ ದೇಶದಲ್ಲಿ ಇದ್ಕೊಂಡು ಇಲ್ಲಿನ ನೆಲ ಇಲ್ಲೇ ಜೀವನ ಮಾಡಿಕೊಂಡು ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿದ್ರಂತ ಅವ್ರನ್ನ ಗುಂಡು ಹಾಕಬೇಕು. ಆ ಕೆಲಸ ಇನ್ಮೇಲೆ ನಡೆಯುತ್ತೆ.
ಸರ್, ನಮ್ಮ ಆರ್ಮಿಲಿ ನಮ್ಮ ಗಂಡು ಮಕ್ಳ ಜೊತೆಗೆ ಹೆಣ್ಮಕ್ಳು ಸಾಕು ಸರ್ ಅವ್ರಿಗೆ ಹೊಡ್ಕೊಳಕ್ಕೆ. ಒಂದು ಗಂಟೆಲಿ ಹೊಡೆದು ಬಿಸಾಕ್ತಾರೆ.
ಹ್ಮ್
ಫಸ್ಟು ಈ ಪಾಕಿಸ್ತಾನಕ್ಕೆ ಜೈ ಅನ್ನೋರ್ನ ಫಸ್ಟ್ ಹೊಡೆದಾಕ್ಬೇಕು.
ಹೌದು. ಈಗೇನು ಪಾಕಿಸ್ತಾನ ಉಳಿಯತ್ತ ಅನ್ಸತ್ತಾ ಭಾರತದ ಏಟಿಗೆ?
ಏಯ್ ಸರ್, ನಮ್ಮ ಆರ್ಮಿ ಜೊತೆಗೆ ಹೆಣ್ಮಕ್ಳು ಕಳ್ಸ್ಕೊಟ್ರು ಸಾಕು ಸರ್.
ಹ್ಮ್ ಹ್ಮ್
ಸೇನೆಯಲ್ಲಿರೋ ಹೆಣ್ಮಕ್ಳು ಹೊಡೆದು ಬಿಸಾಕ್ತಾರೆ ಅವ್ರನ್ನ.
ಹ್ಮ್ ಹ್ಮ್ ಹ್ಮ್
ಹಾಂ, ಅಷ್ಟೊಂದು ಹೆಮ್ಮೆ ಇದೆ ನಮ್ಮ ಆರ್ಮಿ ಮೇಲೆ.
ಹ್ಮ್ ಹ್ಮ್
ಬೆಳಕರಿಯೋ ತೀರುತ್ತೋ ಅಥವಾ ಹೋಗೇ ಬಿಡ್ತದ.
ಹಂಗಾಗ್ಬೇಕು ಸರ್. ಈಗ ಎಲ್ಲಿ ತನಕ ತಾಳ್ಮೆ ಇರುತ್ತೆ ಹೇಳಿ? ಎಲ್ಲಿ ತನಕ ಸುಮ್ಮನೆ ಇರೋಕ್ಕಾಗತ್ತೆ?
ಹೌದು ಸರ್,
ಸುಖ ಸುಮ್ಮನೆ ಕಾಲು ಕೆರ್ಕೊಂಡು ಬಂದರೆ ಯಾವನು ಸುಮ್ಮನೆ ಇರ್ತಾರೆ?
ಸರಿ ಸರ್.
ಓಕೆ.
ಸರ್, ನೀವಿನ್ನ ಸೇನೆ ಬಗ್ಗೆ ಮಾತಾಡಬೇಕಾದ್ರೆ ನನ್ಗೆ ನೆನಪಾಯ್ತು, ಮೊದಲು ಆಪರೇಷನ್ ಸಿಂಧೂರ ಅನ್ಬೇಕಾದ್ರೆ ನೋಡಿ, ವಾಯುಸೇನೆಗೆ ಮತ್ತೆ ನೌಕಾದಳಕ್ಕೆ ಎರಡಕ್ಕೂ ಕೂಡ ಹೆಣ್ಮಗುನೇ ಇದಾಗಿರೋದು, ಅಂದ್ರೆ ಹೆಣ್ಮಗ್ಳೇ ಲೀಡರ್ ಆಗಿರುವಂಥದ್ದು. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಹಲೋ ಹಲೋ
ಹಲೋ
ನಮಸ್ಕಾರ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ಸರ್, ಇದು ಚಿಕ್ಕಮಗಳೂರಿಂದ ಬ್ಯಾಂಕ್ ಆಫ್ ಬರೋಡಾ ಉದ್ಯೋಗಿ ರಕ್ಷಿತ್ ಬಂಗಾಳೆ ಅಂತ.
ಹ್ಮ್
ಸರ್, ಆ್ಯಕ್ಚುಲಿ ನನಗೆ
ಭಾರತದ ಕಡೆಯಿಂದ ನಿರಂತರವಾಗಿ ದಾಳಿ ಆಗ್ತಾ ಇದೆ, ಅವ್ರ ಕಡೆಯಿಂದಲೂ ಕೂಡ ದಾಳಿ ಆಗ್ತಾ ಇದೆ ಸರ್. ಈ ಬಹುಶಃ ನೀವೆಲ್ಲರೂ ಕೂಡ ನೋಡಿರ್ತಾ ಈ ಕ್ಷಣದ ಅಪ್ಡೇಟ್ ಅನ್ನು ಕೂಡ ನೀವು ಗಮನಿಸ್ತಾ ಇರ್ತೀರಿ.
ಹೌದು ಹೌದು, ನೋಡ್ತಾ ಇದ್ದೀನಿ ಸರ್, ನೋಡ್ತಾ ಇದ್ದೀನಿ
ಹೇಗೆ ಏನಂದ್ರೆ ಭಾರತ ಸೇನೆಯ ಬಗ್ಗೆ?
ಸರ್. ನನಗೆ ತುಂಬ ಒಂದು ಕಡೆ ಖುಷಿ ಆಗ್ತಿದೆ, ಆದರೆ ಒಂದು ಕಡೆ ದುಃಖ ಏನಂದ್ರೆ, ನಾವೆಲ್ಲ ಇವಾಗ ನಿಜವಾಗ್ಲೂ ನಾವು ಇಲ್ಲಿದ್ದುಕೊಂಡು ನಾವು ಮಾಡ್ಬೇಕಾಗಿರೋದು ಏನಂದ್ರೆ, ಮೊದಲನೇದು ಪ್ರಾರ್ಥನೆ ಸರ್.
ಹ್ಮ್
ಯಾಕಂದ್ರೆ ಒಂದು ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗುತ್ತೆ, ಅದರಿಂದ ನಮ್ಮ ದೇಶದ ಯೋಧರಿಗೆ ಮತ್ತು ನಮ್ಮ ಲೀಡರ್ಸ್ಗೆ ಸ್ಟ್ರೆಂತ್ ಸಿಗುತ್ತೆ.
ಹ್ಮ್ ಹ್ಮ್ ಹೌದು.
ನಾನು ಅದನ್ನ ನಿಜವಾಗ್ಲೂ ಇವಾಗ ಹೇಳಕ್ ಬಯಸ್ತೇನೆ. ನಾನು ಎಲ್ಲರ ಹತ್ರನೂ ನಾನು ಬೇಡ್ಕೊಳ್ಳೋದೇನಂದ್ರೆ, ನಾವು ಇಲ್ಲಿದ್ದುಕೊಂಡು ಏನ್ ಮಾಡಬಹುದು ಅಂದ್ರೆ, ನಾವು ಫಸ್ಟ್ ಪ್ರಾರ್ಥನೆ ಮಾಡಬೇಕು ಮತ್ತು ನಾವು ಯಾವುದೇ ಕಾರಣಕ್ಕೂ ಎದೆಗುಂದಬಾರದು, ಅಂದ್ರೆ ನಾವು ಕುಗ್ಬಾರದು, ಮತ್ತೆ ಲೋಕಲ್ ಅಲ್ಲಿ ನಾವು ಸುಳ್ಳು ಸುಳ್ಳು ನ್ಯೂಸ್ಗಳನ್ನೆಲ್ಲ ಹಬ್ಬಿಸಬಾರದು.
ಹ್ಮ್
ಅದು ತುಂಬಾ ಇಂಪಾರ್ಟೆಂಟ್ ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ನಾನು ಆಪರೇಷನ್ ಸಿಂಧೂರ ಮೊದಲನೇ ದಿನದಕ್ಕೆ ಅಲ್ಲಿಗೆ ಎಂಡ್ ಆಗುತ್ತೆ, ಅವರು ಸುಮ್ಮನಾಗ್ತಾರೆ ಅಂತ ಏನೋ ಒಂದು ಹೋಪ್ ಇಟ್ಕೊಂಡಿದ್ವಿ. ಆದ್ರೆ ನಮ್ಮ ದೇಶದ ಇತಿಹಾಸ ನೋಡಿದ್ರೆ ನೀವು ಮಹಾಭಾರತನೂ ಒಂದು ಹೆಣ್ಣಿನ ದೃಷ್ಟಿಯಿಂದ ನಡೀತು, ರಾಮಾಯಣನೂ ಒಂದು ಹೆಣ್ಣಿನ ದೃಷ್ಟಿಯಿಂದ ನಡೀತು ಅಂತ ಹೇಳ್ತಾರೆ. ನನಗೆ ಹೇಳೋದಿಕ್ಕೆ ಎಷ್ಟು ಒಂಥರ ಗೂಸ್ ಬೌನ್ಸ್ ಬರ್ತಿದೆ ಅಂದ್ರೆ, ನಮ್ಮ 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 25 ಜನ ನಮ್ಮ ದೇಶದವ್ರನ್ನ ಬಟ್ಟೆ ಬಿಚ್ಚಿಸಿ ಈ ರೀತಿ ನಾವು ಕೊಂದ್ರು ಅಂದಾಗ ಆ ಕ್ಷಣದಲ್ಲಿ ನನ್ನ ಹೆಂಡತಿ ಇವಾಗ ನನ್ನ ಪಕ್ಕದಲ್ಲಿ ಕುತ್ಕೊಂಡು ಅಳ್ತಿದ್ಲು ಸರ್. ಅವಳು ಹೇಳ್ಕೊಳ್ತಾ ಇದ್ಲು, ನನಗೆ ಸಖತ್ತು ಬೇಜಾರಾಗ್ತಿತ್ತು. ನಂಗೆ ಇವಾಗ ಒಂಥರ ಖುಷಿ ಆಗ್ತಿದೆ, ಒಂಥರ ಎಲ್ಲೋ ಒಂದ್ ಕಡೆ ತುಂಬಾ ಸಮಾಧಾನ ಸಿಗ್ತಾ ಇದೆ.
ಸರಿನಾ, ಪಾಕಿಸ್ತಾನ ಮತ್ತೆ ನಮ್ಮ ಸೈನಿಕರ ಬಗ್ಗೆ ಕಂಪೇರ್ ಮಾಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ? ಯಾಕಂದ್ರೆ ಪಾಕಿಸ್ತಾನ ಹೇಳ್ತಾ ಇರ್ತಾರೆ ನಮ್ಮ ಹತ್ರ ಅಣುಬಾಂಬ್ ಇದೆ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಬರೀ ಬೊಗ್ಳೆ ಬಿಡ್ತಾ ಇರ್ತಾರೆ. ಏನನ್ಸುತ್ತೆ ಸರ್ ನಿಮ್ಗೆ ಇದ್ರ ಬಗ್ಗೆ?
ಹೌದು ಮೇಡಮ್, ಒಂದು ವಿಚಾರ ಏನಂದ್ರೆ ಕಂಪ್ಯಾರಿಸನ್ ಅಂತ ಮಾಡೋದಿಕ್ಕೆ ಇಲ್ಲಿ ಇದು ಅಪ್ರಸ್ತುತ ಅನ್ಸುತ್ತೆ. ಯಾಕಂದ್ರೆ ಅವು ನಮ್ಮ ಹತ್ರ ಇರೋ ಟೆಕ್ನಾಲಜೀಸ್ ನ ಕಂಪೇರ್ ಮಾಡಿದ್ರೆ ಅವ್ರದ್ರಲ್ಲಿ ಏನೂ ಕೂಡ ಇಲ್ಲ.
ನಿಜ ನಿಜ.
ಒಂದು ನಿಜ ಏನಂದ್ರೆ ಡ್ರೋನ್ ಇದ್ರಲ್ಲಿ ಮಾತ್ರ ಅವರು ನಮ್ಗಿಂತ ಮೇಲ್ಗೈ ಇದ್ದಾರೆ ಅನ್ನೋದ್ ಬಿಟ್ರೆ ಇನ್ನು ಯಾವುದ್ರಲ್ಲೂ ಕೂಡ ಇಲ್ಲ. ಆ ಡ್ರೋನ್ಗಳನ್ನು ಕೂಡ S-400 ಈ ರೀತಿ ಉಡಾಯಿಸ್ತಾ ಇದೆ ಅಂದ್ರೆ ಅದಕ್ಕಿಂತ ಖುಷಿಯಾದ ವಿಚಾರ ಇನ್ನೇನು ಇಲ್ಲ.
ನಮ್ಮ
ತುಂಬಾ ಟೆಕ್ನಾಲಜಿ ನಾವು ಫಾರ್ವರ್ಡ್ ಇದೀವಿ. ಆಮೇಲೆ ನಾವು ಮೊದಲನೇ ಸಲ ನಾವು ನ್ಯೂಕ್ಲಿಯರ್ ಬಾಂಬ್ ಯೂಸ್ ಮಾಡಲ್ಲ ಅನ್ನೋದು ಇರ್ಬೋದು ಟ್ರೀಟಿ, ಆದ್ರೆ ಈ ರೀತಿ ನಮ್ಮ ದೇಶಕ್ಕೆ ನುಗ್ಗಿ ಈ ರೀತಿ ಅಟ್ಯಾಕ್ ಮಾಡ್ತಿದ್ದಾರೆ ಅಂದಾಗ ನಮ್ಮ ದೇಶದ ಲೀಡರ್ಸು ಒಂದು ನಿರ್ಧಾರಗಳನ್ನ ತಗೊಳ್ಳೇಬೇಕಾಗುತ್ತೆ ಸರ್.
ಸರ್, ಇನ್ನು ಭಾರತ ಆರ್ಥಿಕವಾಗಿ ಮುನ್ನುಗ್ತಾ ಇದೆ ಅಂತಾನೆ ಹೇಳ್ಬಹುದು, ಡೆವಲಪ್ ಆಗ್ತಾ ಹೋಗ್ತಾ ಇದೆ. ಸೊ ಹಾಗಾಗಿ ಚೀನಾ ಏನಾದ್ರೂ ಪಾಕಿಸ್ತಾನಕ್ಕೆ ಕೀ ಕೊಟ್ಟು ಈ ತರ ಎಲ್ಲ ಮಾಡಿಸ್ತಾ ಇದೆಯಾ ಅಂತ ಅನಿಸ್ತತ್ತ ನಿಮ್ಗೆ?
ಹೇಳಲಿಕ್ಕಾಗಲ್ಲ ಮೇಡಮ್, ಇದ್ರೂ ಇರ್ಬೋದು. ನೋಡಿ, ಇವಾಗ ಚೀನಾ ಮತ್ತೆ ಟರ್ಕಿ ಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ಕೊಂಡಿರುವಂತ ದೇಶಗಳು ಪಾಕಿಸ್ತಾನಕ್ಕೆ.
ಹೌದು. ಹ್ಮ್
ಪಹಲ್ಗಾಮ್ ಅಟ್ಯಾಕ್ ಆದಾಗ್ಲೂ ಅವರು ನಮಗೆ ಒಂದು ಕಂಡಮ್ನಿಟಿ ಅಂತ ಮಾಡಿದ್ರು, ಆದ್ರೆ ಅದು ಒಳ್ಳೆ ಸುಮ್ನೆ ಮೇಲ್ಗಡೆಗೆ ಹಂಗ್ ಮಾಡಿರ್ಬೋದು. ಆದ್ರೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಿರ್ಬೋದು, ಅದು ಎಫೆಕ್ಟ್ ಆಗೋ ಚಾನ್ಸಸ್ ಇದೆ ಇಂಡಿಯಾಗೆ. ಈ ನಿಟ್ಟಿನಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿ ಮತ್ತೆ ವಿದೇಶಾಂಗ ಇಲಾಖೆಯವರೆಲ್ಲ ಏನ್ ತಗೋತಾರೆ ಅಂತ ಕಾದ್ ನೋಡ್ಬೇಕು ಮೇಡಮ್. ಬಟ್ ನೀವ್ ಹೇಳಿದಾಗ ಎಫೆಕ್ಟ್ ಆಗುತ್ತೆ, ಯಾಕಂದ್ರೆ ಚೈನಾ ಅಂತ ದೇಶ ಅವರು ಎಕನಾಮಿಕಲಿ ತುಂಬಾ ಫಾರ್ವರ್ಡ್ ಇರೋದ್ರಿಂದ ಅವರಿಂದ ಎಫೆಕ್ಟ್ ಆಗೋದಂತೂ ನಿಜ.
ಹ್ಮ್ ಹ್ಮ್
ಆದ್ರೆ ಅದನ್ನ ಎದುರಿಸುವಷ್ಟು ಶಕ್ತಿ ಭಾರತಕ್ಕಿದೆ ಅಂತ ನಾನು ಅನ್ಕೊಂಡಿದ್ದೀನಿ.
ಇದೆ, ಹೌದು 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 ಇದೆ.
ಯಾಕಂದ್ರೆ ನಾವು ಡೈಲಿ ಆರ್ಥಿಕ ನ್ಯೂಸ್ ಬಗ್ಗೆ ನಾವು ಆಸ್ ಎ ಬ್ಯಾಂಕರ್ ನಾನು ಅದನ್ನ ನೋಡ್ತಾ ಇರ್ತೀನಲ್ಲ, ಹಾಗಾಗಿ ನನಗೆ ನಾನು ಹೇಳ್ತಾ ಇರೋದಷ್ಟೇ.
ಹ್ಮ್
ಈಗ ಆಪರೇಷನ್ ಸಿಂಧೂರ ಇದೆಯಲ್ಲ, ಅಂದ್ರೆ ಮೊದಲ ಬಾರಿ ಆರಂಭ ಮಾಡಿದಾಗ ಸಹಜವಾಗಿ ಅಲ್ಲಿ ಅವರ ಉಗ್ರ ನೆಲೆಗಳನ್ನ ಧ್ವಂಸ ಮಾಡಲಾಗತ್ತೆ. ಅದಾದ ನಂತರ ಅವರು ಹೇಳ್ತಾರೆ ನಾವು ಕೂಡ ಪ್ರತಿದಾಳಿ ಅಟ್ಯಾಕ್ ಮಾಡ್ತೀವಿ ಅಂತೇಳಿ. ಅಟ್ಯಾಕ್ ಮಾಡಿದ್ದು ಯಾವುದು ಕೂಡ ಭಾರತ ನೆಲಕ್ಕೆ ಬಿದ್ದಿಲ್ಲ, ಏನಾಗಿಲ್ಲ.
ಅಂದ್ರೆ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ನಾವು ಏನೇ ಮಾಡಿದ್ರು ಕೂಡ ಏನು ಆಗೋದಿಲ್ಲ ಅಂತೇಳಿ.
ಹೌದು ಸರ್,
ಆದ್ರೆ ಅಂದ್ರೆ ಸುಮ್ಮನೆ ಅಂದ್ರೆ ಇಡೀ ಬೇರೆ ದೇಶಗಳಿಗಾಗಿರ್ಬೋದು ಅಥವಾ ವಿಶ್ವಸಂಸ್ಥೆಗಾಗಿರ್ಬೋದು, ಅಂದ್ರೆ ನಾವು ಭಾರತವನ್ನ ಒಂಥರ ತೋರ್ಪಡಿಕೆಗಾಗಿ ನಾವು ಕೂಡ ಯುದ್ಧ ಮಾಡಬಹುದು, ನಮ್ಮ ಹತ್ರನೂ ಕೂಡ ಈ ರೀತಿಯ ಯುದ್ಧ ವಿಮಾನಗಳು ಇದಾವೆ ಅನ್ನುವಂಥ ತೋರ್ಪಡಿಕೆ ಅಂತ ಅನ್ಸುತ್ತೆ.
ಹೌದು ಹೌದು ಹೌದೌದು. ಆಕ್ಚುಲಿ ಏನಂದ್ರೆ ಸರ್, ನಾನೊಂದು ವಿಡಿಯೋ ನೋಡಿದೆ ನಿನ್ನೆ, ಅದು ರಿಯಲ್ ಫ್ಯಾಕ್ಟ್ ವಿಡಿಯೋ. ಏನಂದ್ರೆ ಬೇರೆ ಫಾರಿನ್ ಚಾನೆಲ್ ಒಬ್ರು ಹಿಂಗೆ ರಿಪೋರ್ಟರ್ ಒಬ್ರು ಪಾಕಿಸ್ತಾನದ ಒಬ್ರು ಅಧ್ಯಕ್ಷರನ್ನ ಕೇಳೋದು, ಮಾಜಿ ಸಚಿವರು ಅಧ್ಯಕ್ಷರು ಏನೇ ಇರ್ಬೋದು, ಅವ್ರಿಗೆ ಕೇಳಿದಾಗ ಅವ್ರು ಹೇಳಿರೋದು ನಾವು 30 ವರ್ಷದಿಂದ ಮಾಡ್ತಾ ಬಂದಿದೀವಿ ಅಂತ ಒಪ್ಕೊಂಡಿದ್ದಾರೆ. ನೋಡಿ, ಟೆರರಿಸ್ಟ್ಗಳಿಂದ ಶುರುವಾಗಿದ್ದು ಇವಾಗ ಎರಡು ದೇಶಗಳು, ಈ ಎರಡು ದೇಶಗಳ ವಿರುದ್ಧ ಮಾಡಿದಾಗ ಬೇರೆ ದೇಶಗಳು ಇನ್ವಾಲ್ವ್ ಆಗ್ತವೆ. ಇದು ಈ ನಿಟ್ಟಿನಲ್ಲಿ ಎಲ್ಲಿ ಇದು ಎಸ್ಕಲೇಟ್ ಆಗಿ ಆಗಿ ಎಲ್ಲಿ ಒಂದು ಒಂದು ಪ್ರಪಂಚ ಯುದ್ಧ ಎಲ್ಲಿ ಶುರು ಆಗ್ಬಿಡುತ್ತೋ ಅನ್ನೋ ಒಂದು ಭಯನೂ ಕೂಡ ತಳಮಳ ಕೂಡ. ನಾನು ಚಿಕ್ಕಮಂಗ್ಳೂರಲ್ಲೇ ಇರ್ಬೋದು, ಬಟ್ ಆದ್ರೂ ನನಗೆ ಆ ಭಯ ಇವಾಗ್ಲೂ ಕಾಡ್ತಿದೆ ಸರ್. ನೀವ್ ಹೇಳ್ದಂಗೆ ಟೆರರಿಸಮ್ ಇಂದ ಸ್ಟಾರ್ಟ್ ಆಗಿದೆ, ಆದ್ರೆ ಇದು ಎಸ್ಕಲೇಟ್ ಆಗಿ ಆಗಿ ಇನ್ನೇನೋ ಆಗ್ತಿದೆಯಲ್ಲ ಅಂತ ಒಂದು ಭಯ ಕೂಡ ಇದೆ.
ಅಲ್ಲಲ್ಲ, ನೀವು ಧೈರ್ಯವಾಗಿರಿ, ಏನಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರ ಹತ್ರ ಏನೂ ಇಲ್ಲ.
ಹೌದು, ಹಾ,
ನೀವು ಹೇಳ್ದಂಗೆ ಆ ಡ್ರೋನ್ ಬಿಟ್ರೆ ನಾವು ಅವರ ಪವರ್ ಏನು ಅಂತ ನೋಡಿದೀವಿ.
ಹೌದು, ನಿಜ ಸರ್, ನಿಜ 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 ನಿಜ. ಆದ್ರೆ ಪಾಕಿಸ್ತಾನ್ ಎಂತ ತಲೆ ಕೆಟ್ಟ ದೇಶ ಅಂತ ನಮಗೆ ಗೊತ್ತಲ್ಲ ಸರ್.
ನೋಡಿ, ಅವ್ರದ್ದು ಯಾವ್ದು ಇತ್ತಲ್ಲ, ಯಾವ್ದಾದ್ರು ಇದು ಚೀನಾ ಕೊಟ್ಟಿರುವಂತ F-17 ಯುದ್ಧ ವಿಮಾನ, ಅದನ್ನ ಅಲ್ಲೇ ಹೊಡೆದಾಕಿದೀವಿ.
ಹೌದು ಹೌದು ಹೌದು, 3 F-16 ಯುದ್ಧ ವಿಮಾನಗಳನ್ನ ಹೊಡೆದಾಕಿದೀವಿ.
ಸೊ ನಮ್ಮ ಕ್ಷಿಪಣಿಯನ್ನ ಅವರಿಗೆ ತಡೆಯುವಂತ ತಾಕತ್ತು ಇಲ್ವೇ ಇಲ್ಲ.
ಹೌದು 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 ಹೌದು, ನಿಜ ಸರ್. ಆದ್ರೆ ಅವರು ತಲೆ ಕೆಟ್ಟ ದೇಶ ಸರ್ ಅದು. ಅಲ್ಲಿರೋರು ಲೀಡರ್ ನೋಡಿ ಅವನೇ ಎದ್ರುಕೊಂಡು ಓಡೋಗಿದ್ದಾನೆ.
ಅದೇ ನಮ್ಮ ಅದೇ ಅದೇ ಸರ್, ನೀವು ಹೇಳ್ದಂಗೆ ನಮ್ಮ ಆತಂಕ ಏನು ಅಂದ್ರೆ ನಮ್ಮ ದೇಶದ ನಾಗರಿಕರಿಗೆ ಏನಾಗಬಾರ್ದು, ಅಮಾಯಕರು ಬಲಿ ಆಗಬಾರ್ದು ಅನ್ನೋದು.
ಹೌದು ಹೌದು, ಅದೊಂದು ಆತಂಕ ಇದೆ ಸರ್.
Thank you.
ಹೌದು ಹೌದು, ಅಮಾಯಕರು ಬಲಿ ಆಗ್ಬಾರ್ದು. ಅವ್ರಿಗೆ ಅದು ಗೊತ್ತಿಲ್ಲ ಅಲ್ಲ, ಅವರು ಟೂರಿಸ್ಟ್ಗಳನ್ನೇ ಬಿಟ್ಟಿಲ್ಲ, ಇನ್ನ ನಾಗರಿಕರಿಗೆ ಬಿಡ್ತಾರ ಅವರು?
S, ಹೌದು
ನೋಡಿ, ಆಲ್ರೆಡಿ ಪ್ರಚೋದನೆ ಮಾಡಿ ಮಾಡಿ ಎಷ್ಟೋ ನಾಗರಿಕರನ್ನ ಸಾಯಿಸಿದ್ದಾರೆ ಇವಾಗ.
ಹೌದು, okay, thank you, thank you sir.
Thank you sir, thank you so much.
Hello sir, ನಮಸ್ಕಾರ.
Hello, ನಮಸ್ಕಾರ ಸರ್.
1:30 ಆಯಿತು, ಈ ಕ್ಷಣದ ಕೂಡ ದಾಳಿ ಆಗ್ತಾ ಇದೆ, ಬಟ್ ನಿಮಗೆ ನಿದ್ದೆ ಬರ್ತಾ ಇಲ್ಲ.
ಸರ್, ಇದು ನಿದ್ದೆ ಬರ್ತಾ ಇಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ
ಹ್ಮ್
ಈತ ನಾಗರಿಕನಾಗಿ ಇದು ನನ್ನ ಜವಾಬ್ದಾರಿ ಮೊದಲನೇದಾಗಿ.
ಹ್ಮ್
ಎರಡನೇದು, ನಾವು ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಮಾಡೋ ದೀಪಾವಳಿನ ಇವಾಗಲೇ ಮಾಡ್ತಾ ಇದ್ದೀವಿ.
ನಾನು ಅನ್ಕೊಂಡೆ ನೀವು ವಾಪಸ್ ನನಗೆ ಕೇಳ್ತೀರಾ ಅಂತ ಹೇಳಿ, ಯಾಕೆ ನಿದ್ದೆ ಮಾಡಬೇಕು ನೀನು ಅಂತೇಳಿ. ಹಂಗೇನು ಕೇಳಲಿಲ್ಲಲ್ಲ, ಏನು ನಡೀತಾ ಇದೆ, ದೇಶ ಹೊತ್ಕೊಂಡು ಉರ್ತಾ ಇದೆ, ನಿದ್ದೆ ಮಾಡ್ಬೇಕಂತ ಹೇಳ್ತೀರಾ ಅಂತ ಅನ್ಕೊಂಡೆ ನಾನು, ಹಂಗಾಗಿ.
ಅಲ್ಲ ಇಲ್ಲ
<laughs>
ಇಲ್ಲ ಇಲ್ಲ ಇಲ್ಲ, ನಾನೊಬ್ಬ ಭಾರತ ದೇಶದ ನಾಗರಿಕನಾಗಿ ಇದು ನನ್ನ ಜವಾಬ್ದಾರಿ, ನನ್ನ ದೇಶ ಹೇಗೆ ಮಾಡ್ತಾ ಇದೆ ಅಂತ.
ಎಸ್. ಹ್ಮ್
ಅದರಲ್ಲಿ ಯಾವುದೇ ರೀತಿ ಎರಡು ಮಾತು ತಳ್ಳಿ ಹಾಕೋ ಹಾಗಿಲ್ಲ. ಇದ್ರ ಜೊತೆ ಜೊತೆಯಲ್ಲಿ ದೀಪಾವಳಿ ಹಬ್ಬವನ್ನ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಸಂಭ್ರಮಾಚರಣೆ ಏನ್ ಮಾಡ್ತಾ ಇದೀವಿ ಅದ್ ನಾನು ಇವಾಗ್ಲೇ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಒಂದು, ನಾನು ಈ ಸಂದರ್ಭದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಒಂದು ಮಹಾಭಾರತ ನಡೆದಿದ್ದು ಒಂದು ಹೆಣ್ಣಿನ ಕೆಣಕಿನೇ, ಒಂದು ರಾಮಾಯಣ ನಡೆದಿದ್ದು ಒಂದು ಹೆಣ್ಣಿನ ಅಪಹರಣೆ ಮಾಡಿದ್ದು.
ಹ್ಮ್ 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 ಹ್ಮ್
ಅಂದ್ರೆ ಒಂದು ಹೆಣ್ಣು ಮಗುನ ಗಂಡನನ್ನ ಸಾಯಿಸಿ ಹೋಗು ಹೇಳು, ಮೋದಿಗೆ ಹೇಳು ಅಂತ ಹೇಳೋದಾಗ ಆ ದೇಶ ಒಂದು ಸರ್ವನಾಶಕ್ಕೇನೆ ಅಂತಾನೆ ಇರುವಂತದ್ದು ಸಂದರ್ಭನ ಈಗ ನಮ್ಗೆ ಬಂದಿದೆ. ಆದ ಕಾರಣ ನಾವು ಅದಕ್ಕೆ ಪ್ರತಿಯಾದಂತ ಉತ್ತರನ ಕೊಡ್ತಾ ಇದ್ದೀವಿ. ಅದು ಆ ದೇಶ ಅನುಭವಿಸ್ತಾ ಇದೆ ಸರ್.
ಎಸ್, ಖಂಡಿತ ಆಗತ್ತೆ. ಬದುಕೊಳ್ಳಿ ಅಂತ ಹೇಗೋ ಬಿಟ್ಕೊಟ್ಟಿದ್ವಿ, ಹಂಗೆ ಇನ್ಮೇಲೆ ಆಗಲ್ಲ. Thank you sir.
ಹೌದು ಸರ್. ಇದ್ರ ಜೊತೆ ಜೊತೆಯಲ್ಲೇನೆ ನಾವು ಹೇಗೆ ಇದ್ರು ಒಂದು ಯುದ್ಧ ಅನ್ನೋದು ಶುರು ಆಗಿದೆ. ಸೊ ಬಹಳ ವರ್ಷದ ಕನಸು ನಮ್ದು ಅಂದ್ರೆ POKನ ಅಕ್ವೈರ್ ಮಾಡ್ಕೋಬೇಕು ಅನ್ನೋದು. ಸೊ ಇದು ಒಂದು ಸಂದರ್ಭ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಆದ್ರೆ ಇದನ್ನು POKನ ಎತ್ಕೊಂಡು ನಮ್ಮ ಭಾರತ ಮಾತೆಗೆ ಒಂದು ಬಂಗಾರದ ಕಿರೀಟ ಮುಡಿ ಹೇಗೆ ನಮ್ಗೆ ಅದು ಜಮ್ಮು ಕಾಶ್ಮೀರ ಆಗಿರುತ್ತೋ ಅದನ್ನ ನೋಡೋ ಆಸೆನೂ ಒಂದಿದೆ ಒಬ್ಬ ನಾಗರಿಕನಾಗಿ.
ಈಗ ಇನ್ನೊಂದು POKನ ವಶಪಡಿಸಿಕೊಳ್ಳೋದು ದೊಡ್ಡ ವಿಷಯನೇ ಅಲ್ಲ. ಆದ್ರೆ ಈ
ಹೌದು.
ಅಲ್ಲೇ ಇದ್ಕೊಂಡು ನಮ್ಗೆ ಚೂರಿ ಹಾಕ್ತಾರಲ್ಲ ಅಂತವ್ರು ಇರೋದು ಆ ಭಾಗದಲ್ಲಿ. ಉಗ್ರರೇ ಪೋಷಣೆ ಮಾಡಿರುವಂಥ ಜಾಗ ಇರೋದ್ರಿಂದಾಗಿ ನೀವು ನನಗೆ ಕೇಳಿದ್ರೆ ನಮಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ ನಾನು POK.
ಹೌದು, ಹೌದು
ಯಾಕೆಂದ್ರೆ ಅಲ್ಲಿರುವಂಥ ಎಲ್ಲ ಉಗ್ರರು ಇರಬೇಕಾದ್ರೆ ನಾವೀಗ ಸೇಫ್ ಆಗಿದ್ದೇವೆ, ಅವರ ಬುದ್ಧಿಯನ್ನು ಬಿಡೋದಿಲ್ಲ.
ಹೌದು ಹೌದು.
ಸೊ ಅವ್ರನ್ನ ಮಟ್ಟ ಹಾಕ್ಬೇಕಾಗತ್ತೆ.
ಇಲ್ಲಿ ಇನ್ನೊಂದು, ಹೌದು, ಇಲ್ಲಿ ನಾವೀಗ ಏನ್ ಮಾಡ್ತಾ ಇದೀವಿ ಅಂದ್ರೆ ಒಂದು ಕೊಳಕು ಆಗಿರುವಂತ ಪ್ರದೇಶನ ಕ್ಲೀನ್ ಮಾಡ್ತಾ ಇದೀವಿ. ಆಮೇಲೆ ನಮ್ ಒಳಗೆ ಇರುವಂತದ್ದು ಒಂದು ಕೊಳತೋಗಿರೋ ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ಇರುವಂತ
ಹ್ಮ್ ಹ್ಮ್ ಎಸ್
ಅಥವಾ ಅವ್ರನ್ನ ಒದ್ದು ಹೊಡ್ಸುವಂತ ಕಾರ್ಯನ ನಾವು ಮಾಡ್ಬೇಕು.
ಅಷ್ಟೇ ಅಷ್ಟೇ. ನಮ್ಮ ತಂಡಕ್ಕೆ ನೋಡ್ ಬರಬಾರ್ದು, ಹಂಗೆ ಏನು ಮಾಡಬೇಕು ಆ ಕೆಲಸ ಮಾಡಬೇಕು ಅಷ್ಟೇ. Yes, thank you, thank you sir. Hello hello
ಮೈಸೂರಿಂದ.
sir.
Hello
ಹಾಂ, ಕೇಳಿಸಿದೆ ಕೇಳಿಸಿದೆ.
ಸರ್, ನಮಸ್ಕಾರ. ನಾನು ಮೈಸೂರಿಂದ ಉಮೇಶ್ ಅಂತ ಮಾತಾಡೋದು.
ಉಮೇಶ್ ಅವ್ರು ಹೇಳಿ.
ಸರ್, ನಾನು ತುಂಬ ಹೊತ್ತಿಂದ ನೋಡ್ತಾ ಇದ್ದೆ ನಿಮ್ಮ ನ್ಯೂಸ್ ಚಾನಲ್ಲು, ಅಲ್ಲಿ ನಡೀತಾ ಇರೋ ಘಟನೆಗಳು, ಮತ್ತೆ ನಮ್ಮ ಸಮಾಜದ ಕಳಕಳಿ, ಮತ್ತೆ ನಮ್ಮ ಜನಗಳಿಗೆ ಎಷ್ಟು ಉದ್ರೇಕ ಆಗಿದ್ದಾರೆ, ಇದನ್ನೆಲ್ಲ ಖಂಡಿತ ನಾನು ಗಮನಿಸ್ತಾ ಇದ್ದೆ.
ಹ್ಮ್ ಹ್ಮ್
ನಾನೊಬ್ಬ ಸಾಮಾನ್ಯ ಆಟೋ ಡ್ರೈವರು.
ಹ್ಮ್ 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 ಹ್ಮ್
ಸೊ ನನಗೆ ನನ್ನ ದೇಶಾಭಿಮಾನ ಅಂತ ಬಂದಾಗ, ನನ್ನ ಜಾತಿ ಮತ್ತು ಧರ್ಮದ ಬಗ್ಗೆ ಅಲ್ಲ, ದೇಶಾಭಿಮಾನ ಅಂತ ಬಂದಾಗ ನನ್ನವರು ನನ್ನ ದೇಶ ಅನ್ನೋದು ನನಗೆ ತುಂಬಾ ಅಭಿಮಾನ ಇದೆ ಸರ್. ರಕ್ತ ಕುದೀತಾ ಇದೆ.
ಹ್ಮ್
ನನ್ನ ಈ ಸಹೋದ್ಯೋಗಿಗಳು 26 ಜನ, ಅವರ ಹಣೆಯಲ್ಲಿ, ಅವರ ಹೆಂಡತಿರ ಹಣೆಯಲ್ಲಿ ಸಿಂಧೂರ, ಸಿ ಮಧ್ಯ ಝೀರೋ, ದೂರ, ಆ ಝೀರೋನ ದೂರ ಮಾಡಿದಂತ ಪಾತ್ರಗಳಿಗೆ ಇದು ತಕ್ಕ ಕಾಲ ಸರ್, ಇದು ತಕ್ಕ ಪ್ರಶ್ನೆ ಇದು. ನಮ್ಮ ಮೋದಿಯವರು ಕರೆಕ್ಟಾಗಿ ಇದನ್ನ ಅನೌನ್ಸ್ ಮಾಡಿ ಕೊಟ್ಟಿರೋದು ಅವ್ರಿಗೆ ಪ್ರತ್ಯುತ್ತರ ಅಂದ್ರೆ ಇದೆ ಸರ್.
ನಾನು ತುಂಬಾ ಇದನ್ನ ನಾನು ಗೌರವಿಸ್ತೀನಿ. ಮತ್ತೆ ನಮ್ಮಿಂದ ನನಗೆ ಸಹಾಯ ಬೇಕು, ನಾವು ದೇಶಕ್ಕೋಸ್ಕರ ನಾನು ಏನಾದ್ರು ಮಾಡ್ಬೇಕಂದ್ರೆ ನಾನು ಖಂಡಿತ ನನ್ನ ಆಟೋನೇ ತಗೊಂಡೋಗಿ ನಾನು ಅಲ್ಲಿ ಸರ್ವಿಸ್ ಮಾಡ್ತೀನಿ ಸರ್. ಅಷ್ಟು ನನ್ಗೆ ಹೆಮ್ಮೆ ಇದೆ.
ಹ್ಮ್ ಹ್ಮ್
ಸೊ ಯಾಕೆಂತಂದ್ರೆ ಇವರು ಅಲ್ಲಿ ಎಲ್ಲೋ ತಿನ್ನಕ್ಕಿಟ್ಟಿಲ್ದೇನೆ ನಾವ್ ಇಲ್ಲೆಲ್ಲ ಸಪ್ಲೈ ಮಾಡ್ಕೊಂಡು ಅವ್ರಿಗೋಸ್ಕರ ಇಲ್ಲಿ ಈರುಳ್ಳಿ, ಆಲೂಗೆಡ್ಡೆ, ಟೊಮೊಟೊ ಬೆಳೆದು ಅವ್ರಿಗೆ ಸಪ್ಲೈ ಮಾಡಿ ಅವ್ರ ಹೊಟ್ಟೆ ತುಂಬಿಸ್ತಾ ಇದ್ದೀವಿ. ನಮ್ಮ ತಂದೆ ತಾಯಿಗಳು, ನಾವು ರೈತ ಕುಟುಂಬದವರು, ನಾವು ಅಷ್ಟು ಕಷ್ಟಪಟ್ಟು ಅವ್ರನ್ನ ಪ್ರೊಟೆಕ್ಟ್ ಮಾಡಿ ಅವ್ರನ್ನ ಸಾಕಿ ಸಲ್ಲಿಸ್ತಾ ಇದ್ದೀವಿ ನಮ್ಮ ಭಾರತ ದೇಶದವರು. ಅಂದ್ರೆ ನಮ್ಮ ಬಗ್ಗೆ ಅವ್ರಿಗೆ ಅಷ್ಟು ಗೌರವ ಇಟ್ಕೊಳ್ತಾನೆ ನಮ್ಮ ಮೇಲೆ ಕಾಲ್ ಕೆರೆದು ನಮ್ಮ ಮೇಲೆ ಯುದ್ಧ ಮಾಡ್ತೀನಿ ಅಂತ ಅವರು ತೊಡೆ ತಟ್ಟಿ ನಿಂತಾಗ ನಾವು ತಾಯಿ ಎದೆ ಹಾಲನ್ನ ಕುಡ್ದಿರೋರು ನಮ್ಗೆ ಎಷ್ಟು ಕಿಚ್ಚಿರ್ಬೇಕು ಅನ್ನೋ ಭಾರತ ಅಂದ್ರೆ ಮಕ್ಕಳಿಗೆ ನನಗೆ ತುಂಬಾ ಹೆಮ್ಮೆ ಇದೆ ಸರ್. ಇದನ್ನ ನಾನು ಗೌರವಿಸ್ತೀನಿ, ತುಂಬಾ ಗೌರವಿಸ್ತೀನಿ. ಬಟ್ ನಮ್ಮ ಯೋಧರಿಗೆ ಏನೂ ಆಗಲ್ಲ ಅನ್ನೋದು ನಮ್ಮ ಮೈಸೂರಿನ ಚಾಮುಂಡೇಶ್ವರಿ ತಾಯಿ, ಅವಳು ದೇವಿ, ಅವಳು ಈ ಸಂಹಾರ ಮಾಡ್ತಾಳೆ ಸರ್, ಅವಳು ತುಂಬಾ ಸಂಹಾರ ಮಾಡ್ತಾಳೆ. ಆ ನಂಬಿಕೆ ನನಗಿದೆ ಸರ್.
ಸರಿನಾ, ಭಾರತೀಯ ಸೇನೆ ಕೂಡ ಆ ಕಡೆ ದಾಳಿ ಮಾಡ್ತಾ ಇದೆ, ಇನ್ನು ಪಾಕಿಸ್ತಾನ ಸೇನೆ ಇರ್ಬೋದು, ಅಲ್ಲಿನ ಉಗ್ರರು ಕೂಡ ನಮ್ಮ ಕಡೆ ದಾಳಿ ಮಾಡ್ತಾ ಇದ್ದಾರೆ. ಏನನ್ಸುತ್ತೆ ಸರ್ ನಿಮ್ಗೆ, ಭಾರತೀಯ ಸೇನೆ ಈಗ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸ್ಬೇಕಾ ಅಥವಾ ಪಾಕಿಸ್ತಾನವನ್ನೇ ಸರ್ವನಾಶ ಮಾಡ್ಬೇಕಾ, ಅಥವಾ ಅಲ್ಲಿರೋ ಉಗ್ರರಿಗೆ, ಸೇನಾಧಿಕಾರಿಗಳಿಗೆ ಅಂದ್ರೆ ಉಗ್ರರಿಗೆ ತಕ್ಕ ಪಾಠ ಕಲಿಸ್ಬೇಕಾ? ಏನನ್ಸುತ್ತೆ ಸರ್ ನಿಮ್ಗೆ?
ಮೇಡಮ್, ಖಂಡಿತ ಅದರಲ್ಲಿ ಎರಡನ್ನೂ ನಾವು ತಗೋಬೇಕು. ಪಬ್ಲಿಕ್ ಅಲ್ಲಿ ಅಮಾಯಕರು ಇದ್ದಾರೆ ಮತ್ತೆ ಉಗ್ರರು ಇದ್ದಾರೆ.
ಹೌದು ಹೌದು.
ಬಟ್ ನಾವು ಒಂದು ಕೊಳಕ್ ನೀರು ಹರಿದು ಬರ್ತಾ ಇದೆ ಅಂದಾಗ ಅದನ್ನ ಫಿಲ್ಟರ್ ಮಾಡೇ ನಾವು ಬಿಡಬೇಕು ಅದನ್ನ.
ಹೌದು.
ಅದು ಫಿಲ್ಟರ್ ಈಗ ನಾವು ಏನೋ ಡಾಕ್ಟರ್ ಇದು ನಾವು ವಾಟರ್ನ ಏನ್ ಪ್ಯೂರಿಫೈ ಮಾಡ್ತೀವಿ, ಸೊ ಅದೇ ತರ ಈಗ ಪಾಕಿಸ್ತಾನ ಅಂತಂದ್ರೆ ಅದು ಒಂದು ಈ ಕೊಳಕು ವಾಟರ್ ಆಗಿದೆ, ಕೊಳಕು ಒಂದು ನೀರಾಗೋಗಿದೆ.
ಕೊಳಚೆ ನೀರು. ಹ್ಮ್ ಹ್ಮ್
ಅಲ್ಲಿ ಒಳ್ಳೆಯವರು ಕೆಟ್ಟವರು ಅಂತ ನಾವು ಅಲ್ಲಿ ಪರಿಗಣಿಸಕ್ ಆಗಲ್ಲ ಈ ಸಮಯದಲ್ಲಿ, ಯುದ್ಧದ ಸಮಯದಲ್ಲಿ.
ಹ್ಮ್ ಹ್ಮ್ ಹ್ಮ್
ಮೊದ್ಲಿತ್ತು, ನಾವು ಅದನ್ನ ಮಾಡ್ತಾ ಇದ್ವಿ. ಸೊ ನಮ್ಮ ಪ್ರಧಾನಿಗಳು ಕೂಡ, ನಮ್ಮ ಭಾರತ ದೇಶ ಕೂಡ ನಾವು ಗಮನಿಸ್ತಾ ಇತ್ತು, ಇವರು ಸಾಮಾನ್ಯ ಪ್ರಜೆಗಳು, ಅಲ್ಲಿ ಅಮಾಯಕರಿದ್ದಾರೆ, ಮತ್ತೆ ಟೆರರಿಸ್ಟ್ ಇದ್ದಾರೆ, ಕೆಟ್ಟವರಿದ್ದಾರೆ, ಒಳ್ಳೆಯವರಿದ್ದಾರೆ, ಅದೆಲ್ಲ ಗಮನಿಸ್ತಾ ಇತ್ತು.
ಹ್ಮ್
ಅದೆಲ್ಲ ಒಂದು ಫಾರ್ಮಾಲಿಟೀಸ್ ಇತ್ತು. ಬಟ್ ಯುದ್ಧ ಅಂತ ಬಂದಾಗ ನಾವು ಅದನ್ನ ನೋಡಕ್ಕಾಗಲ್ಲ. ನೋಡಕ್ ಹೋದ್ರೆ ನಮ್ಗೆ ಒಳ್ಳೆಯವರು ಕೆಟ್ಟವರಾಗ್ಬೋದು.
ಹ್ಮ್ ಹೌದು.
ಯಾಕೆಂದ್ರೆ ನಮ್ಮಲ್ಲಿ ಇಲ್ಲೇ ಇದ್ದಾರೆ. ಈಗ ನಮ್ಮ ಮೈಸೂರು ಉದಯಗಿರಿಲಿ ನಾವು ಇಲ್ಲೇ ಪಕ್ಕದಲ್ಲಿ 8 ಕಿಲೋಮೀಟರ್ ಇಲ್ಲೇ ಪಾಕಿಸ್ತಾನಿಗಳಿದ್ದಾರೆ.
ಹ್ಮ್
ನಾವು ಅವ್ರಿಗೆ ಗೂಡ್ ಸರ್ವಿಸ್ ಮಾಡ್ತೀವಿ, ಅವರು ನಮಗೆ ಪ್ರೊವೈಡ್ ಮಾಡ್ತಾರೆ, ನಾವು ಅವ್ರ ಜೊತೆಲಿ ಇರ್ತೀವಿ, ನಮ್ ಜೊತೆಲಿ ಅವ್ರು ಇರ್ತಾರೆ, ನಮ್ ಜಾಗದಲ್ಲಿ ಇದ್ದಾರೆ, ನಾವೇ ಬಾಡಿಗೆ ಕೊಟ್ಟಿರ್ತೀವಿ ಅವ್ರಿಗೆ. ನಮ್ಮ ಕಾವೇರಿ ಜಲ ನೆಲ, ನೀರು, ಗಾಳಿ ಎಲ್ಲ ಸೇವಿಸ್ಕೊಂಡು ನಮ್ಗೆ ಎರಡು ಬಗೀತಾ ಇದ್ದಾರೆ ಅಂದ್ರೆ ನಾವಿಲ್ಲಿ ಫಿಲ್ಟರ್ ಮಾಡಕ್ಕಾಗಲ್ಲ.
ಹೌದು, ನಿಜ ನಿಜ.
ಅಲ್ಲಿ ಏನಿದ್ರು ಅದನ್ನ
ತಿಂದಿದ್ ಮನೆಗೆ ಕನ್ನ ಬಗಿತಾರೆ ಅಂತಾರಲ್ಲ ಹಂಗೆ.
ಹೌದು ಸರ್, ಹೌದಾ ಮೇಡಮ್.
ಹ್ಮ್.
ಅಲ್ಲಿ ಏನಿದ್ರು ಫಿಲ್ಟರ್ ಮಾಡಿ ಬಿಸಾಕ್ಬೇಕು. ಇಲ್ಲಿ ಯಾವ ಮುಲಾಜಿಲ್ದೇನೆ ಒಡೆದು ಉರುಳಿಸ್ಬೇಕು.
ಸರ್, ಇನ್ನ ಈ ಸಮಯ ಒಳ್ಳೇದಂತ ಅನ್ಸುತ್ತೆ ನಿಮ್ಗೆ POKನ ಮತ್ತೆ ನಾವು ತಿರ್ಗಾ ಪಡೆದುಕೊಳ್ಳೋದಕ್ಕೆ?
ಖಂಡಿತ ಖಂಡಿತ ಮೇಡಮ್. ಯಾಕೆಂದ್ರೆ ನಿನ್ನೆ ತಾನೇ ವಾಸವಿ ಜಯಂತಿ ಆಗಿದೆ.
ಹ್ಮ್ ಹ್ಮ್
ಯಾಕೆಂದ್ರೆ ಈಗ ಬಸವ ಜಯಂತಿ ಮುಗಿದ ಮೇಲೆ ಈಗ ಬರ್ತಾ ಇರೋದು ಪ್ರತಿಯೊಂದು ಒಂದೊಂದು ದಿನ ಒಂದೊಂದು ನಕ್ಷತ್ರಗಳು ಕೂಡ ಒಂದೊಂದು ನಮ್ಮ ಹಿಂದೂ ಧರ್ಮದಲ್ಲಿ ನಡೀತಾ ಇರೋದು ಒಂದೊಂದು ಪ್ರತಿ ಕ್ಷಣನೂ ಸೂರ್ಯೋದಯ ಆಗ್ತಿದ್ದಂಗೆ ನಾವು ಹೊಸದನ್ನೇ ಬಯಸ್ತೀವಿ.
ಹ್ಮ್ ಹ್ಮ್.
ಯಾರಿಗೂ ಕೆಟ್ಟದಾಗ್ಬಾರ್ದು ಅಂತ ನಾವು ಬಯಸೋದಿಲ್ಲ, ಯಾರಿಗೂ ನಾವು ಕೆಟ್ಟದ್ ಮಾಡ್ಬೇಕು ಅಂತ ಬಯಸೋದಿಲ್ಲ. ಎಲ್ಲರಿಗೂ ಸರ್ವಜನ ಸುಖಿನೋ ಭವಂತು ಅಂತಾನೆ ನಾವು ಸೂರ್ಯನ ಪ್ರಾರ್ಥನೆ ಮಾಡೋದು. ಅಂಥದ್ರಲ್ಲಿ ಇವರು ನಾವು ಕಣ್ಣು ಮುಚ್ಚಿದಾಗ ನಮ್ಮ ಬೆನ್ನಿಂದ ಚೂರಿ ಆಗ್ತಾರೆ ಅಂದ್ರೆ ಅವ್ರನ್ನ ನಾವು ಬಿಡೋ ಮಾತೇ ಇಲ್ಲ. ಮತ್ತೆ ಬಿಡಕ್ಕೆ ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ನಮ್ಮ ದೇವರು ಕೂಡ ನಮ್ಮನ್ನ ಕ್ಷಮಿಸಲ್ಲ. ಎದೆ ಕೊಡ್ತೀವಿ ಹೊರತು ಬೆನ್ನು ಕೊಡಲ್ಲ ನಾವು ಅಂದ್ರೆ ನಮ್ಮ ದೇಶ ಅಂತದ್ದೇ.
Okay sir, okay okay
so ಹಾಗಾಗಿ ನಾಳೆ ಹೊಸದೇ ಕಾಣ್ಬೇಕು, ಪಾಕಿಸ್ತಾನ ನಿರ್ವಂಶ ಮಾಡ್ಬೇಕು madam. ಇಲ್ಲಿ ಏನು ಬೆಂಗಳೂರು, ಮೈಸೂರು, ಡೆಲ್ಲಿ, ಮುಂಬೈನಲ್ಲಿ ಈ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಮುಸ್ಲಿಂಗಳು ಘೋಷಣೆ ಕೂಗ್ತಾ ಇದ್ದಾರೆ, ಅವ್ರನ್ನೆಲ್ಲ ಹೊಡೆದು ಉಳಿಸ್ಬೇಕು.
okay sir, okay.
ಹಿಂದೂಸ್ತಾನ್ ಅದ್ ಏನಿದೆ ಅದ್ರದ್ದು ಗೌರವ ಅವ್ರು ರೆಸ್ಪೆಕ್ಟ್ ಮಾಡ್ಬೇಕು. ಹಂಗಿದ್ರೆ ಈ ಭೂಮಿ ಮೇಲೆ ಅವ್ರು ಇರ್ಬೇಕು, ಈ ಭಾರತದಲ್ಲಿ ಇರ್ಬೇಕು. ಇಲ್ಲ ಅಂದ್ರೆ ಹೋಗ್ಬೇಕು, ದೇಶ ಬಿಟ್ಟು ಹೋಗ್ಬೇಕು ಅವರು.
ನಿಜ ನಿಜ ನಿಜ. Okay sir, okay okay.